ಈಗ Ramya ವರ್ಸಸ್ ದರ್ಶನ್ ಫ್ಯಾನ್ಸ್ ನಡುವೆ ವಾರ್ ನಡೀತಾ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಈಗ ವಾರ್ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಫ್ಯಾನ್ಸ್ ರಮ್ಯಾ ಅವ್ರಿಗೆ ಕೆಟ್ಟದ್ದಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ. ಇದಕ್ಕೀಗ ರಮ್ಯಾ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ವತಃ ರಮ್ಯಾ ಅವರೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮ್ಯಾ ಅವರೇ ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವೀಣಾ. ರಮ್ಯಾ ಅವರೇ.
ಹಾಯ್ ವೀಣಾ ಅವರೇ, ಹೇಗಿದ್ದೀರಾ?
ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
Yes, super madam. ಈಗ ಕೆಟ್ಟದಾಗಿ ಕಮೆಂಟ್ ಮಾಡಿದಂತಹ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್ಗೆ ತಾವು ಕೂಡ ಸರಿಯಾಗಿ ಕಮೆಂಟ್ ಮಾಡೋದರ ಮೂಲಕ ಅವ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದೀರಿ. ಯಾಕೆ ಈ ರೀತಿ ವಾರ್ ನಡೀತಾ ಇದೆ? ಆ್ಯಕ್ಚುಲ್ ಆಗಿ ಆಗಿದ್ದೇನು?
ಯಾಕಂದ್ರೆ ಇವರು ಇವ್ರಿಗೂ ರೇಣುಕಾ ಸ್ವಾಮಿ ಅವ್ರು ಕಳ್ಸಿರೋ ಮೆಸೇಜ್ಗಳಿಗೆ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ರೇಣುಕಾ ಸ್ವಾಮಿ ಯಾರು? ದರ್ಶನ್ ಫ್ಯಾನು.
ಹ್ಮ್
ಅವನ್ ಮೈಂಡ್ ಸೆಟ್ಗೂ ಇವನ್ mind set same to same.
ಹ್ಮ್
ಆ ಥರ ಮೆಸೇಜ್ ಕಳ್ಸಿದ್ದಕ್ಕೆ ಅವ್ರು ಮರ್ಡರ್ ಮಾಡಿದ್ರಲ್ಲ, ಇವಾಗ ನಮ್ಗಳಿಗೆ ಸೇಮ್ ಮೆಸೇಜ್ ಕಳಿಸ್ತಾರಲ್ವಾ, ನಾವು ಮರ್ಡರ್ ಮಾಡ್ಬೇಕಾ ಹಂಗಂದ್ರೆ?
ಹ್ಮ್
ಕಾನೂನನ್ನ ನಮ್ಮ ಕೈಗೆ ತೊಗೊಳಕ್ಕಾಗತ್ತಾ?
ಏನ್ ಮೆಸೇಜ್ ಮಾಡ್ತಾ ಇದ್ರು ಮೇಡಮ್, ಹೇಳ್ಬೋದಾ ಒಂದೆರಡು ರಮ್ಯಾ ಅವರೇ?
ಇಲ್ಲ ತಾನೇ? ಆಕ್ಚುಲಿ ತುಂಬಾ ಅಶ್ಲೀಲವಾದ ಪದಗಳು ಯೂಸ್ ಮಾಡಿದ್ದಾರೆ, ತುಂಬಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ. ಇವಾಗಲ್ಲ, ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗ್ ಮಾತ್ರ ಅಲ್ಲ, ಸುದೀಪ್ ಆಗ್ಲಿ ಯಶ್ ಆಗ್ಲಿ, ಅವ್ರ ಹೆಂಡತಿ ಮಕ್ಳುನು ಬಿಟ್ಟಿಲ್ಲ. ಆ ಚಿಕ್ಕ ಚಿಕ್ಕ ಮಕ್ಳ ಬಗ್ಗೆನೂ ಅವ್ರಷ್ಟು ಕೆಟ್ಟ ಪದಗಳು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾನು ಆ ಪದಗಳನ್ನ ಫಸ್ಟ್ ಆಫ್ ಆಲ್ ಅದ್ರ ಅರ್ಥನೂ ನಂಗೆ ಗೊತ್ತಿಲ್ಲ, but I just know that it is really bad.
hmm
ಅದನ್ನ ನಾನು ಹೇಳಕ್ಕೆ, I mean it's all there on my Instagram, ನೀವು ಓದ್ಬೋದು.
S S S ಹ್ಮ್
But I just want to expose them.
ಹ್ಮ್
ಈ ತರ ಮೈಂಡ್ ಸೆಟ್ ಇರೋರಿಂದಾನೇ ಇವತ್ತು ನಮ್ಮ ಸಮಾಜ ಹಾಳಾಗ್ತಾ ಇರೋದು.
ಹ್ಮ್
ನಾವ್ ಸುಮ್ಮನಿದ್ರೆ ನಮ್ಮ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತಾ ಇದೀವಿ ವೀಣಾ ಅವ್ರೆ?
ಕರೆಕ್ಟ್. ಹ್ಮ್
ಎಸ್ಪೆಷಲಿ ಹೆಣ್ಮಕ್ಳು ಎಲ್ಲಿ ಸೇಫ್ ಇದ್ದಾರೆ ನೀವೇ ಹೇಳಿ?
ಹ್ಮ್
ನಮ್ಮಂತವ್ರಿಗೆ ಈ ತರ ಮೆಸೇಜ್ ಮಾಡ್ತಾರಂದ್ರೆ ಸಾಮಾನ್ಯ ಹೆಣ್ಮಕ್ಳಿಗೆ ಏನ್ ಮೆಸೇಜ್ಗಳು ಕಳಿಸ್ತಾ ಇರ್ಬೋದು?
ಹ್ಮ್
I wanted to expose them and that's why put out those messages. ಅಂದ್ರೆ ನಾವು ನ್ಯಾಯಕ್ಕೋಸ್ಕರ ನಮ್ ನಮ್ ಧ್ವನಿ ಎತ್ತಬಾರ್ದಾ?
ಹ್ಮ್ ಡೆಫಿನೆಟ್ ಆಗಿ ಎತ್ತಬೇಕು.
ನಾವೇನ್ ತಪ್ಪು ಮಾಡಿಲ್ವಲ್ಲ, ನಾವೇನಕ್ಕೆ ಸುಮ್ಮನೆ ಇರ್ಬೇಕು?
ಹ್ಮ್
ಇವಾಗ ಸಮಾಜದಲ್ಲಿ ಹೆಂಗಿದೆ ಅಂದ್ರೆ, ತಪ್ಪು ಮಾಡೋರು ಫ್ರೀಯಾಗಿ ರೋಮ್ ಮಾಡ್ತಾ ಇದ್ದಾರೆ, ತಪ್ಪು ಮಾಡದೇವ್ರು ಹೆದರ್ಕೊಂಡು ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ ತರ ಇದ್ರೆ ನಾವು ಇವತ್ತಿರ್ತೀವಿ, ನಾಳೆ ಇರಲ್ಲ. ಇನ್ ಮುಂದೆ ಹೆಣ್ಮಕ್ಳು ಜೀವನ ಬಗ್ಗೆ ನೀವು ಯೋಚನೆ ಮಾಡಿ.
ಹ್ಮ್ ಕರೆಕ್ಟ್. ಅಲ್ಲ, ಈಗ ಸಾಮಾಜಿಕ ಜೀವನದಲ್ಲಿ ಇರುವಂಥ ಹೆಣ್ಮಕ್ಳನ್ನೇ ಬಿಡ್ತಾ ಇಲ್ಲ ಅಂತಂದ್ರೆ ಇನ್ನು ಸಾಮಾನ್ಯ ಹೆಣ್ಮಕ್ಳ ಕಥೆ ಏನಲ್ವಾ?
ಅದಕ್ಕೆ ನೀವು ನಾವು ದಿನ ಓದ್ತೀವಲ್ಲ, ಯಾರ್ದು ರೇಪ್ ಆಗ್ತಾ ಇರೋದು, ಯಾರ್ದು ಮರ್ಡರ್ ಆಗ್ತಾ ಇರೋದು, ಹೆಣ್ಮಕ್ಳೇನೆ.
ಹ್ಮ್ ಹ್ಮ್
ಈ ಮೈಂಡ್ ಸೆಟ್ ಇಟ್ಕೊಂಡಿರೋರಿಗೆ ಇನ್ನೇನಾಗುತ್ತೆ ಹೇಳಿ? ಅಲ್ಲ, ಈ fan clubs first of all ಒಂದು ಒಳ್ಳೆ ಕೆಲಸ ಮಾಡಿ, ಒಂದು ಬ್ಲಡ್ ಡೊನೇಷನ್, ಒಂದು ಮರ ಮರದ್ದಾಗ್ಲಿ, ಒಂದು ಏನಾದ್ರೂ ಒಂದು ಮಾಡಿ. ಅವರು ಅವ್ರಿಗೂ ಒಂದು ಒಳ್ಳೆ ಬುದ್ಧಿ ಕಲಿಸ್ಬೇಕು ನೀವು.
ಹ್ಮ್ ಹ್ಮ್ S, ಜೊತೆಗೆ Darshan ಕೂಡ ಈ ಈ ಟೈಮ್ನಲ್ಲಿ ಸುಮ್ಮನಿರೋದು ಸರಿಯಲ್ಲ, ಅವರು ಕೂಡ ಬುದ್ಧಿ ಹೇಳಬೇಕಲ್ವಾ ಫ್ಯಾನ್ಸ್ಗೆ?
Like give them good work to do. ಅವ್ರು ಏನು ಹೇಳ್ತಾರೆ ಹೇಳಿ?
ಹ್ಮ್
These are the kind of people he's encouraging.
ಹ್ಮ್
ಅವ್ರಿಗೇನು ಗೊತ್ತಿಲ್ವಾ ಈ ಥರ ನಡೀತಾ ಇದೆ ಅಂತ? ಗೊತ್ತಿದೆ ಅಲ್ವಾ? They are encouraging these people.
hmm ಹ್ಮ್ ಅದಕ್ಕೆ ಈ ರೀತಿ ಈ ರೀತಿ ಮೆಸೇಜ್ಗಳು ಪದೇ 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 ಮಾಡೋದು.
You think he doesn't know? Of course.
ಹ್ಮ್
ಯಾಕೆ ಅವ್ರು ಅವ್ರ ಮನೇಲಿ ಹೆಣ್ಮಕ್ಳಿಲ್ವಾ?
ಹ್ಮ್
ಅವ್ರನ್ನೂ ಅದೇ ಥರ ಟ್ರೀಟ್ ಮಾಡ್ತಾರಾ? ಏನು ಪವಿತ್ರ ಗೌಡ ಕಳ್ಸಿದ್ದಕ್ಕೆ ಮಾತ್ರ ನೀವು ಸ್ಟ್ಯಾಂಡ್ ತಗೋತೀರಾ? ಬೇರೆ ಹೆಣ್ಮಕ್ಳು?
ಹ್ಮ್ ಹ್ಮ್
What is this nonsense? ಯಾವ ಥರ ಮೆಸೇಜ್ ಕಳಿಸ್ತಾ ಇದೀವಿ ನಾವು?
ಇದ್ರ ಜೊತೆಗೆ ರಮ್ಯಾ ಅವರೇ, ಈಗ ಯಾರೇ ದರ್ಶನ್ ವಿರುದ್ಧ ಏನೇ ಒಂದು ಮಾತಾಡಿದ್ರು ಕೂಡ ಫ್ಯಾನ್ಸ್ ಮಾತ್ರ ಅವ್ರನ್ನ ಹೋಗಿ ಅವ್ರಿಗೆ ಕಮೆಂಟ್ಗಳು ಮಾಡೋದು, ಅವ್ರ ಮೇಲೆ ಹಲ್ಲೆ ಮಾಡೋದು. ಫಾರ್ ಎಕ್ಸಾಂಪಲ್ ಈಗ ಪ್ರಥಮ್ ಪ್ರಥಮ್ ಕೇಸು ಕೂಡ ನಾವು ಸ್ವಲ್ಪ ಹೊತ್ತಿನ ಹಿಂದೆ ಪ್ರಥಮ್ ಮಾತನಾಡಿರೋದನ್ನು ಕೂಡ ಜನರಿಗೆ ತೋರಿಸ್ತಾ ಇದ್ವಿ.
ಅವ್ರನ್ನ ಹೆದರ್ಸೋದು. ಎಕ್ಸಾಕ್ಟ್ಲಿ.
ಸೊ ಅವ್ರ ಫ್ಯಾನ್ಸು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದಂತಹ ಟೈಮಲ್ಲಿ ಅವ್ರನ್ನ ಬಿಡಲ್ಲ, ಅವ್ರನ್ನ ಸುತ್ತಗಟ್ಟೋದು, ಅವ್ರ ಮೇಲೆ ಧಮ್ಕಿ ಅವ್ರ ಧಮ್ಕಿ ಹಾಕೋದು, ಇಂಥದ್ದು ನಡೀತಾನೇ ಇದೆ.
ಯಾಕಂದ್ರೆ ನಾವೆಲ್ಲರೂ ಸುಮ್ಮನೆ ಕೂತಿದ್ದೀವಿ, ನಾವ್ ಯಾರು we are not taking a stand.
ಹ್ಮ್
ನಾವ್ ಹೆದರ್ಕೊಂಡು ಕೂತ್ಕೊಂಡ್ರೆ ಇದೆಲ್ಲ ನಡೆಯುತ್ತೆ, ಇನ್ ಮುಂದೆನೂ ನಡೆಯುತ್ತೆ.
ಹ್ಮ್
We should be brave. ನಾನು ಯಾವ ನನ್ನ ಮಗನಿಗೂ ನಾನು ಹೆದರಲ್ಲ.
ಹ್ಮ್
You know my character. ನಂಗೆ ತುಂಬಾ ಜನ ಸಪೋರ್ಟ್ ಮಾಡೋರು ಇದ್ದಾರೆ, ಬಟ್ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಎಸ್
I will fight alone if it matters. ಏನ್ ಮಾಡ್ತಾರೆ ವೀಣಾ ಅವರೇ?
ಹ್ಮ್ ಹ್ಮ್
ರೇಪ್ ಮಾಡ್ತಾರಾ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರಾ, ಮರ್ಡರ್ ಮಾಡ್ತಾರಾ, ಶೂಟ್ ಮಾಡ್ತಾರಾ? I don't care for all these things.
S S
But ನಾವ್ ಸುಮ್ಮನಿದ್ರೆ ನನ್ಗೆ ಎಷ್ಟೋ ಜನ ಇಂಡಸ್ಟ್ರಿದವರೇ ಹೀರೋಯಿನ್ಸು ಹೀರೋಸು ಮೆಸೇಜ್ ಮಾಡ್ತಾ ಇದ್ದಾರೆ ಡಿ ಎಮ್ ಅಲ್ಲಿ, ಆ ನಿಮ್ ಕರೇಜ್, ನಾವು ನಿಮ್ ಧೈರ್ಯನ ನಾವು ಮೆಚ್ಕೋಬೇಕಂತ.
ಹ್ಮ್
ಆದ್ರೆ ಅವ್ರು ಯಾರು ಏನು ಹೇಳಲ್ಲ. ಯಾಕೆ ಹೇಳಿ?
ಹ್ಮ್
Because they do all these things. But ಹಾಗಂತ ನಾವು ಸುಮ್ಮನೆ ಇರೋಕ್ಕಾಗತ್ತಾ?
S
ಸಿ, ದರ್ಶನ್ಗೂ ನನಗೂ there is nothing actually. ನಾವು ಕೆಲಸ ಮಾಡುವಾಗ ದತ್ತ ಸಿನಿಮಾದಲ್ಲಿ we had a good working relationship.
ಹ್ಮ್ ಹ್ಮ್
ಅವ್ರ ವೈಫ್ ಜೊತೆನೂ ನಾನು ಮಾತಾಡ್ತೀನಿ, Viji, I'm quite fond of her.
Hmm ಕರೆಕ್ಟ್, ತಪ್ಪು ತಪ್ಪು ಸರಿ ಸರಿನೇ ಅಲ್ವಾ?
But ತಪ್ಪು ತಪ್ಪಲ್ವಾ? ಬಟ್ ನ್ಯಾಯ ಸಿಗದೆ ಹೋರುವಾಗ ನಾವು ಹೋರಾಟ ಮಾಡದೆ ಹೋದ್ರೆ ಯಾವ ಮೆಸೇಜ್, ಏನ್ ಮೆಸೇಜ್ ಕೊಡ್ತಾ ಇದೀವಿ ನಾವು ಹೆಣ್ಮಕ್ಳಿಗೆ?
ನಿಜ. S, Correct.
We have to fight.
ಈ
Soujanya, Dharmasthala ಯಾರೇ ಆಗ್ಲಿ, ನೀವು ಎಷ್ಟೇ ದೊಡ್ಡೋರಾಗಿರ್ಲಿ, ನೀವು ಯಾರೇ ಆಗ್ಲಿ, ನೀವು ರಾಜಕಾರಣಿನೂ ಆಗಿರ್ಲಿ, no, we have to set a message that there is a constitution, there is a justice system, we all have to follow the law, everybody is equal. ನಾನೇ ತಪ್ಪು ಮಾಡ್ಲಿ ನಾಳೆ, ಪ್ಲೀಸ್ ನನಗೆ ಶಿಕ್ಷೆ ಕೊಡಿ.
ಹ್ಮ್ ಹ್ಮ್ ಎಸ್, ಈ ಈ ರೀತಿ ಯೋಚನೆ ಮಾಡೋರು ಬಹಳ ಕಮ್ಮಿ ರಮ್ಯಾ ಅವರೇ, ಈ ರೀತಿ ಬಹಳ ಕಮ್ಮಿ ಯೋಚನೆ ಮಾಡ್ತಾರೆ.
ಇಲ್ಲಾಂದ್ರೆ ಈ
ಜೊತೆಗೆ ನಿಮ್ಮಂಥ ಬೋಲ್ಡ್ನೆಸ್, ಗಟ್ಟಿತನ ಎಲ್ಲರಲ್ಲೂ ಬರಬೇಕು ಅಂತ ಹೇಳ್ತೀರಿ.
ಇಲ್ಲ ವೀಣಾ ಅವರೇ, ನೀವು ಅನ್ಕೊಂಡಿದ್ದೀರಾ. ಇಲ್ಲ ವೀಣಾ ಅವರೇ, ತುಂಬಾ ಜನ ಯೋಚನೆ ಮಾಡ್ತಾರೆ, ಬಟ್ ಅವ್ರು ಹೆದರ್ಕೋತಾರೆ.
ಹ್ಮ್ ಎಸ್, ನಿಜ.
ಯಾಕಂದ್ರೆ ಇವ್ರುಗಳು ಯಾರು ತಪ್ಪು ಮಾಡೋರು ಅವರು ರೌಡಿಗಳ ತರ ಓಡಾಡ್ತಾ ಇದ್ದಾರೆ, ಬೇರೆಯವ್ರಿಗೆ ಹೆದರ್ಸ್ ಹೆದರ್ಸ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು.
Right right right. Yes yes, thank you thank you Ramya ಅವರೇ, Asianet Suvarna News ಜೊತೆ ಮಾತನಾಡಿದ್ರಿ.
I don't stand for that.
Thank you so much.
Thank you, thank you.
Thank you.
ಇದು Asianet News Network ಪ್ರಸ್ತುತಿ.